ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, Jnana Kannada Classes ಸ್ವಾಗತ ಅಂತ ಹೇಳ್ತಾ, ನಿಮಗೂ ಕೂಡ ಕುಟುಂಬದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಕುಟುಂಬದ ಪ್ರಬಂಧದ ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಪೀಠಿಕೆ. ಕುಟುಂಬ ಎಂದರೆ ಒಂದು ಸ್ವರ್ಗದಂತೆ. ಕುಟುಂಬವೆಂದರೆ ಒಂದು ಸ್ವರ್ಗದಂತೆ. ಕುಟುಂಬದಲ್ಲಿ ಸಿಗುವ ಸಂತೋಷ ಎಲ್ಲಿಯೂ ಸಿಗುವುದಿಲ್ಲ. ಕುಟುಂಬದಲ್ಲಿ ಸಿಗುವ ಸಂತೋಷ ಎಲ್ಲಿಯೂ ಸಿಗುವುದಿಲ್ಲ. ಕುಟುಂಬ ಎಂದಾಕ್ಷಣ ಅಲ್ಲಿ ಎರಡು ವಿಧ ಬರುತ್ತದೆ. ಅವಿಭಕ್ತ ಕುಟುಂಬ, ಅವಿಭಕ್ ಸಾರಿ ವಿಭಕ್ತ ಕುಟುಂಬ, ಅವಿಭಕ್ತ ಕುಟುಂಬ. ಇದರಲ್ಲಿ ನಾನು ಅವಿಭಕ್ತ ಕುಟುಂಬವನ್ನು ಹೆಚ್ಚು ಇಷ್ಟಪಡುತ್ತೇನೆ. ವಿವರಣೆ: ಅವಿಭಕ್ತ ಕುಟುಂಬ ಈಗಿನ ಕಾಲದಲ್ಲಿ ಹೆಚ್ಚಾಗಿ ಎಲ್ಲೂ ಕಂಡುಬರುತ್ತಿಲ್ಲ. ಈಗಿನ ಕಾಲದಲ್ಲಿ ಹೆಚ್ಚಾಗಿ ವಿಭಕ್ತ ಕುಟುಂಬ ಕುಟುಂಬಗಳೇ ಹೆಚ್ಚಾಗಿ ಕಂಡುಬರುತ್ತಿವೆ. ಅವಿಭಕ್ತ ಕುಟುಂಬವೆಂದರೆ ಆ ಕುಟುಂಬದಲ್ಲಿ ಸಿಗುವ ಖುಷಿ ಎಲ್ಲೂ ಸಿಗುವುದಿಲ್ಲ. ಹೇಳಬೇಕೆಂದರೆ ನಮ್ಮ ಕುಟುಂಬವು ಅಜ್ಜ ಅಜ್ಜಿ ಇದ್ದಾಗ ಅವಿಭಕ್ತ ಕುಟುಂಬವಾಗಿತ್ತು. ಅವಿಭಕ್ತ ಕುಟುಂಬದಲ್ಲಿ ಅಜ್ಜಿ ಅಜ್ಜ, ಅಪ್ಪ ಅಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ, ಅಣ್ಣ ತಂಗಿ, ಅಕ್ಕ ತಮ್ಮ ಎಲ್ಲರೂ ಇರುತ್ತಾರೆ. ಅವಿಭಕ್ತ ಕುಟುಂಬದಲ್ಲಿ ಅಜ್ಜ ಇರ್ತಾರೆ, ಅಜ್ಜಿ, ಅಪ್ಪ ಅಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ, ಅಣ್ಣ ತಂಗಿ, ಅಕ್ಕ ತಮ್ಮ ಎಲ್ಲರೂ ಇರ್ತಾರೆ. ಅದೇ ವಿಭಕ್ತ ಕುಟುಂಬದಲ್ಲಿ ಅಪ್ಪ ಅಮ್ಮ, ಒಬ್ಬರೋ ಇಬ್ಬರೋ ಮಕ್ಕಳು ಅಷ್ಟೆ. ಅವಿಭಕ್ತ ಕುಟುಂಬದಲ್ಲಿ ಇಷ್ಟೆಲ್ಲ ಇದ್ದರೆ ವಿಭಕ್ತ ಕುಟುಂಬದಲ್ಲಿ ಅಪ್ಪ ಅಮ್ಮ, ಒಬ್ಬರೋ ಇಬ್ಬರೋ ಮಕ್ಕಳು ಇರ್ತಾರೆ. ಅವಿಭಕ್ತ ಕುಟುಂಬದಲ್ಲಿ ಎಲ್ಲ ಪ್ರೀತಿ ವಾತ್ಸಲ್ಯ ಸಿಗುತ್ತದೆ. ಎಲ್ಲರ ಪ್ರೀತಿ ಅಂದರೆ ಇವರೆಲ್ಲ ಅದರಲ್ಲ ಅಜ್ಜಿ, ಅಪ್ಪ ಅಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ, ಅಣ್ಣ ತಂಗಿ, ಅಕ್ಕ ತಮ್ಮ ಎಲ್ಲರ ಪ್ರೀತಿನೂ ಎಲ್ಲಿ ಸಿಗುತ್ತೆ? ಅವಿಭಕ್ತ ಕುಟುಂಬದಲ್ಲಿ ಸಿಗುತ್ತೆ. ಇನ್ನು ಸಂಜೆಯಾಗುತ್ತಿದ್ದಂತೆ ಅಜ್ಜಿ ಎಲ್ಲರನ್ನು ಕರೆಸಿಕೊಂಡು ಕತೆ ಹೇಳುತ್ತಿದ್ಲು. ಅಜ್ಜಿ ಸಂಜೆ ಆಗ್ತಿದ್ದಾಗ ಏನು ಮಾಡ್ತಿದ್ರು? ಎಲ್ಲರನ್ನೂ ಕರೆಸ್ಕೊಂಡು ಕತೆ ಹೇಳ್ತಿದ್ಲು. ಅವಿಭಕ್ತ ಕುಟುಂಬವನ್ನು ವರ್ಣಿಸಲು ಸಾಧ್ಯವಾಗದು, ಎಷ್ಟು ವರ್ಣಿಸಿದರೂ ಕಡಿಮೆ. ಅವಿಭಕ್ತ ಕುಟುಂಬದಲ್ಲಿ ಒಂದು ಒಗ್ಗಟ್ಟಿರುತ್ತದೆ. ಇನ್ನು ಕೊನೆಯದಾಗಿ ಉಪಸಂಹಾರ. ಅವಿಭಕ್ತ ಕುಟುಂಬಕ್ಕೆ ತಕ್ಕಂತೆ ಒಂದು ಗಾದೆ ಮಾತಿದೆ. ಗಾದೆ ಮಾತಿದೆ, ಕೂಡಿ ಬಾಳಿದರೆ ಸ್ವರ್ಗ ಸುಖವೆಂದು. ಅವಿಭಕ್ತ ಕುಟುಂಬದಲ್ಲಿ ಕೆಲಸಗಳನ್ನು ಹಂಚಿಕೊಂಡು ಮಾಡುತ್ತಾರೆ. ಒಬ್ಬರ ಸುಖ ದುಃಖದಲ್ಲಿಯೂ ಭಾಗಿಯಾಗುತ್ತಾರೆ. ಅವಿಭಕ್ತ ಕುಟುಂಬದಲ್ಲಿ ಕೆಲಸಗಳನ್ನು ಹಂಚಿಕೊಂಡು ಮಾಡುತ್ತಾರೆ. ಒಬ್ಬರ ಸುಖ ದುಃಖದಲ್ಲಿಯೂ ಕೂಡ ಭಾಗಿಯಾಗುತ್ತಾರೆ. ಅವಿಭಕ್ತ ಕುಟುಂಬದಿಂದ ಮಕ್ಕಳಿಗೆ ಉಪಯೋಗವಿದೆ. ಗುರು ಹಿರಿಯರನ್ನು ಗೌರವಿಸುವುದು, ಚಿಕ್ಕವರನ್ನು ಪ್ರೀತಿಯಿಂದ ಕಾಣುವುದು, ಸಂಬಂಧಗಳ ಬೆಲೆ ತಿಳಿಯುವುದು, ಇನ್ನೂ ಹಲವಾರು ಉಪಯೋಗಗಳಿವೆ.
ನನ್ನ ಒಂದು ಈ ಪ್ರಬಂಧಕ್ಕೆ ತಕ್ಕ ಆಸೆ ಏನೆಂದರೆ, ಅವಿಭಕ್ತ ಕುಟುಂಬ ಈ ಇಡೀ ದೇಶಾದ್ಯಂತ ಹೆಮ್ಮರವಾಗಿ ಬೆಳಿಬೇಕೆ ಬೇಕೆಂಬುದೇ ನನ್ನ ಈ ಒಂದು ಪ್ರಬಂಧದ ಆಸೆ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಅವಿಭಕ್ತ ಕುಟುಂಬದ ಪ್ರಬಂಧ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.